ನಮಸ್ತೆ ಕರ್ನಾಡು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೀಚಾರ್ಜ್ ಪ್ಲ್ಯಾನ್ಸ್. ಈಗ ಜಿಯೋ ಮತ್ತು ಏರ್ಟೆಲ್ಗಳ ರೀಚಾರ್ಜ್ ಪ್ಲ್ಯಾನ್ಗಳು ತುಂಬ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದ್ದಾವೆ. ಸೊ ಹಾಗಾಗಿ ಮತ್ತೆ ಹಳೆ ರೀಚಾರ್ಜ್ ಪ್ಲ್ಯಾನಿಗೆ ಹೋಗೋಣ ಅಂತ ಹೇಳಿ so B S N L ಅವರು ಹೊಸ ಆಫರನ್ನು ಬಿಟ್ಟಿದ್ದಾರೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸೊ ರೀಚಾರ್ಜನ್ನು ಮಾಡ್ಕೋಬೋದು. ಕೆಲವರಿಗೆ ಡೇಟಾ ಅವಶ್ಯಕತೆ ಇರಲ್ಲ, ಕೆಲವರು ಡೇಟಾ ಯೂಸ್ ಮಾಡ್ತಾ ಇರಲ್ಲ, ಅವರಿಗೆ ಇನ್ಕಮಿಂಗ್ ಕಾಲ್ ಇದ್ದರೆ ಅಷ್ಟೇ ಸಾಕಾಗುತ್ತೆ. ಇನ್ನು ಕೆಲವರಿಗೆ ಡೇಟಾ ತುಂಬ ಯೂಸ್ ಆಗುತ್ತೆ, ಕಾಲ್ಗಳು ಕಡಿಮೆ ಬೇಕಾಗಿರ್ತದೆ, ಅಂದರೆ ಫ್ರೀ ಕಾಲ್ಗಳು ಕಡಿಮೆ ಇದ್ದರೆ ಸಾಕಾಗುತ್ತೆ. ಸೊ ಹೀಗಿದ್ದಾಗ ಏನಾಗುತ್ತೆ, ನಾವು ಜಿಯೋ ಮತ್ತು ಏರ್ಟೆಲ್ ಬೇರೆ ಕಂಪ್ನಿಗಳಲ್ಲಿ ಹೋದಾಗ ಏನಾಗುತ್ತೆ ನಮಗೆ ಅಂದರೆ ಸಿಕ್ಕಾಪಟ್ಟೆ ನಾವು ಎಸ್ ಎಮ್ ಎಸ್ ಯೂಸ್ ಮಾಡದೇ ಇದ್ದರೂ, ಅಕಸ್ಮಾತ್ ನೆಟ್ ಯೂಸ್ ಮಾಡದೇ ಇದ್ದರೂ ಕೂಡ ನಾವು minimum recharge ಮಾಡಿಸ್ಲೇಬೇಕಾಗುತ್ತೆ. ನೀವು ನೆಟ್ ಯೂಸ್ ಮಾಡಿರಿ ಬಿಡ್ರಿ, ನಾವು minimum recharge ಟಾಕ್ ಟೈಮಿಂಗ್ ಮಾಡಿಸ್ಲೇಬೇಕಾಗುತ್ತೆ ನಾವು ಕಂಪಲ್ಸರಿ. ಸೊ ಅಂಥವ್ರಿಗೆ ತುಂಬ ಲಾಸ್ ಆಗ್ತಾಯಿತ್ತು. ಆಮೇಲೆ ರೇಟ್ ಆಫ್ ರೀಚಾರ್ಜ್ ಕೂಡ ತುಂಬ ಜಾಸ್ತಿ ಆಗಿದೆ. ಓಕೆ ಓಕೆ ಸೊ ಹಾಗಾದರೆ ತಡ ಯಾಕೆ ಮಾಡೋಣ, ಯಾವ್ಯಾವ ರೀಚಾರ್ಜ್ ಪ್ಲ್ಯಾನ್ ಇದೆ ಅಂತ ನೋಡೋಣ.
ಹಾಗಾಗಿ.
So first one B S N L recharge plan ನೂರ ನಲವತ್ತೇಳು ರೂಪಾಯಿ, one forty seven rupees. So ಇದನ್ನು ಯಾಕೆ ಇದು ಇದರ ರೀಚಾರ್ಜ್ ಪ್ಲ್ಯಾನಿಂಗ್ ಏನಪ್ಪ ಅಂತ ಅಂದರೆ, ಇದನ್ನು ರೀಚಾರ್ಜು ಮಾಡಿಸ್ಕೊಳೋರು ಯಾರಿಗೆ ಡೇಟಾ ಅವಶ್ಯಕತೆ ಇಲ್ವೋ, ನಮಗೆ ಬಹಳ ನೆಟ್ ಇಂಟರ್ನೆಟ್ ಅವಶ್ಯಕತೆ ಇಲ್ಲ, ಡೇಟಾ ಅವಶ್ಯಕತೆ ಇಲ್ಲ ಅನ್ನೋರು, ಬರೀ ಟಾಕ್ ಟೈಮ್ ಇದ್ದರೆ ಸಾಕು ಅನ್ನೋರಿಗೆ ಇದು ತುಂಬ best plan. So one fifty ರುಪೀಸ್ಗೆ ನಾವೇನು ಮಾಡ್ಬೋದು, ಒಂದು ತಿಂಗಳು ರೀಚಾರ್ಜ್ ಮಾಡಿಸ್ಕೊತೀವಿ. ಇದರ recharge plan one thirty days ಇರುತ್ತೆ, ನಮಗೆ ತರ್ಟಿ ಡೇಸ್ ಇರುತ್ತೆ. ಸೊ ಹತ್ತು ಜಿ ಬಿ ಒಂದು ತಿಂಗಳಿಗೆ ಹತ್ತು ಜಿ ಬಿ ಇಂಟರ್ನೆಟ್ ಸಿಗುತ್ತೆ ಇದರಿಂದ. ಓಕೆ, ಇದು best plan one eighty seven ರುಪೀಸ್ಗೆ. So ಇದರಲ್ಲಿ ಏನೇನು ಬೆನಿಫಿಟ್ ಸಿಗುತ್ತಪ್ಪ ಅಂತ ಅಂದರೆ, ಡೈಲಿ ನೂರು ಎಸ್ ಎಮ್ ಎಸ್ಸು, ಮೂವತ್ತು ದಿನ ವ್ಯಾಲಿಡಿಟಿ ಇರುತ್ತೆ, ಡೈಲಿ ಒಂದೂವರೆ ಜಿ ಬಿ ನೆಟ್ ಇರುತ್ತೆ. ಸೊ ನಾವು ಸ್ವಲ್ಪ ನೆಟ್ಟನ್ನು ಯೂಸ್ ಮಾಡ್ಕೊತೀವಿ ಅನ್ನೋರಿಗೆ ಇದು ಬೆಸ್ಟ್ ಪ್ಲ್ಯಾನ್. ಡೈಲಿ ಒಂದು ಜಿ ಬಿ ಅಷ್ಟೇ ನಾವು ಯೂಸ್ ಮಾಡ್ಕೊಳೋದು, ಅದ್ರ ಮೇಲೆ ಹೆಚ್ಚಿಗೆ ಯೂಸ್ ಆಗೋದಿಲ್ಲ ಅನ್ನೋರಿಗೆ ಇದು best plan. So daily one G B, ಒಂದೂವರೆ ಜಿ ಬಿ ಇರುತ್ತೆ ಮೂವತ್ತು ದಿನ, ಮತ್ತು ನೂರು ಎಸ್ ಎಮ್ ಎಸ್ ಇರುತ್ತೆ. Okay, this a best plan. Next ಇನ್ನೂರ ನಲ್ವತ್ತೇಳು ರೂಪಾಯಿ. ಸೊ ಈ ರೀಚಾರ್ಜ್ ಪ್ಲ್ಯಾನಲ್ಲಿ ಏನಿರುತ್ತೆ ಅಂದರೆ ಟೂ ಜಿ ಬಿ ಸಿಗುತ್ತೆ. ಏನು ಸಿಗುತ್ತೆ? Two G B. ಈ ಎಲ್ಲ ಪ್ಲ್ಯಾನ್ಗಳನ್ನು ಅನ್ಲಿಮಿಟೆಡ್ ಕರೆಗಳಿರುತ್ತೆ, ಅಂದರೆ ನೀವು ಎಷ್ಟಾದರೂ ಫ್ರೀಯಾಗಿ ಕಾಲ್ ಮಾಡ್ಬೋದು, ಅದನ್ನ ಸಪ್ರೇಟಾಗಿ ಹೇಳ್ತಾ ಇಲ್ಲ ನಾನು. ಸೊ ಇದರಲ್ಲಿ ಟೂ ಜಿ ಬಿ ಒಂದು ದಿನ ಇರುತ್ತೆ, ಟೂ ಜಿ ಬಿ ಇರುತ್ತೆ, ಮತ್ತು ನಲವತ್ತೈದು ದಿನ ಒಳಗೆ ವರೆಗೆ ಇದಕ್ಕೆ ವ್ಯಾಲಿಡಿಟಿ ಇರುತ್ತೆ. ಸೊ ಟೋಟಲ್ ರೀಚಾರ್ಜ್ ಮಾಡಿ ನಲವತ್ತೈದು ದಿನ ಇದನ್ನ ಯೂಸ್ ಮಾಡ್ಕೋಬೋದು, ಈ ಪ್ಲ್ಯಾನನ್ನು ಯೂಸ್ ಮಾಡ್ಕೋಬೋದು. ಓಕೆ, ಸೊ ಯಾರಿಗೆ ಜಾಸ್ತಿ ನಮಗೆ ದಿನ ಬೇಕು, ಮೂವತ್ತು ದಿನ ಆಗಿಮೇಲೆ ಜಾಸ್ತಿ ಬೇಕು ಅನ್ನೋರು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟು ಮುನ್ನೂರ ಹತ್ತೊಂಬತ್ತು ರೂಪಾಯಿ, ಮೂರು ತಿಂಗಳು ವ್ಯಾಲಿಡಿಟಿ ಇರುತ್ತೆ, ಮತ್ತು ಹತ್ತು ಜಿ ಬಿ ಇರುತ್ತೆ. ಮೂರು ತಿಂಗಳಿಗೂ ಸೇರಿ ಹತ್ತು ಜಿ ಬಿ. ಓಕೆ, ಸೊ ಒಂದು ತಿಂಗಳಿಗಂತಲ್ಲ, ಮೂರು ತಿಂಗಳು ಸೇರಿ ಹತ್ತು ಜಿ ಬಿ ಡೇಟಾ ಇರುತ್ತೆ. ಅರವತ್ತೈದು ದಿನ ನಿಮಗೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಕಾಲ್ಗಳು ಫ್ರೀ ಇರುತ್ತೆ. ಸೊ ಅರವತ್ತೈದು ದಿನ ಅಂದರೆ ನಥಿಂಗ್ ಬಟ್ ಮೂರು ತಿಂಗಳು ಇನ್ಕಮಿಂಗ್ ಔಟ್ ಗೋಯಿಂಗ್ ಕಾಲ್ಗಳಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಹತ್ತು ಜಿ ಬಿ ಡೇಟಾ ಕೊಟ್ಟಿರ್ತಾರೆ. ಹತ್ತು ಜಿ ಬಿ ಡೇಟಾ ನೀವು ಮೂರು ತಿಂಗಳು ಯೂಸ್ ಮಾಡ್ಕೋಬಹುದು. ಸೊ ಯಾರಿಗೆ ಡೇಟಾ ಕಡಿಮೆ ಯೂಸ್ ಆಗುತ್ತಲ್ಲ ಅವ್ರಿಗೆ ಇದು ಬೆಸ್ಟ್. ನೆಕ್ಸ್ಟ್ ಪ್ಲ್ಯಾನ್ ಮುನ್ನೂರ ನಲ್ವತ್ತೇಳು ರೂಪಾಯಿ recharge plan. Daily national roaming ಇರುತ್ತೆ ನಿಮಗೆ. ನ್ಯಾಷನಲ್ ರೋಮಿಂಗ್ ಮಾಡೋರಿಗೆ ಅದು ಉಚಿತವಾಗಿರ್ತದೆ. ನೂರು ಎಸ್ ಎಮ್ ಎಸ್ ಇರುತ್ತೆ, ಡೈಲಿ ಎರಡು ಜಿ ಬಿ ಡೇಟಾ ಇರುತ್ತೆ ಮತ್ತು daily hundred S M S ಇರುತ್ತೆ. ಮೊಬೈಲ್ ಡೇಟಾ ಅನ್ಲಿಮಿಟೆಡ್ ಕರೆಗಳು ಎಲ್ಲಿವರೆಗೂ ಇರ್ತದೆ ಅಂದರೆ ಐವತ್ತಾರು ದಿನಗಳು ನಿಮಗೆ ಕೊಡ್ತಾರೆ. ಈ ಪ್ಲ್ಯಾನ್ ಮೊಬೈಲ್ ಡೇಟಾ ಬೇಕು ಅಂದರೆ ಮೂರು ತಿಂಗಳ ತನಕ ವ್ಯಾಲಿಡಿಟಿ ಇರುತ್ತೆ. ಓಕೆ, ಸೊ ಮೂರು ತಿಂಗಳಿರುತ್ತೆ, ದಿನಕ್ಕೆ ಎರಡು ಜಿ ಬಿ ಇರುತ್ತೆ ಮತ್ತು daily hundred S M S, ದಿನಕ್ಕೆ ಎರಡು ಜಿ ಬಿ ಡೇಟಾ ಪ್ರತಿದಿನ ಮತ್ತು ಐವತ್ತಾರು ದಿನ ಇದ್ರದ್ದು ವ್ಯಾಲಿಡಿಟಿ ಇರುತ್ತೆ. ಮತ್ತು ಜೊತೆಗೆ ನ್ಯಾಷನಲ್ ರೋಮಿಂಗು ಫ್ರೀ ಇರುತ್ತೆ. ನೆಕ್ಸ್ಟು ಮುನ್ನೂರು ಇದು. ಇದ್ರ ಜೊತೆಗೆ ನೀವು ಮೊಬೈಲ್ನ ಅನಿಯಮಿತ ಕರೆಗಳು, ಅಂದರೆ ನೀವು ಯಾರಿಗಾದ್ರೂ ಕಾಲ್ ಮಾಡ್ಕೋಬೋದು, ಎಷ್ಟೊತ್ತಾದರೂ ಮಾತಾಡ್ಕೋಬೋದು. ಸೊ ಇದರಲ್ಲಿ ಮೂವತ್ತು M B P S speed data ಇರುತ್ತೆ. ಇದು ಮೂವತ್ತು ದಿನಗಳವರೆಗೆ, ಮೂವತ್ತು ದಿನ ಅನ್ಲಿಮಿಟೆಡ್ ಕಾಲ್ಸ್ ಇರುತ್ತೆ ಮತ್ತು ಮೂವತ್ತು M B P S speed data ಕೂಡ ಹೊಂದಿರ್ತೈತಿ. ಈ M B P S speed ಅಂತಂದರೆ ಡೈಲಿ ಆ್ಯಕ್ಟಿವಿಟೀಸ್ ನೀವೇನು ಡೇಟಾ ಯೂಸ್ ಮಾಡ್ತಿರಲ್ಲ, ಸ್ಟ್ರೀಮಿಂಗ್ ಆಗಿರ್ಬೋದು, ವಿಡಿಯೋ ಗೇಮಿಂಗ್ ಆಗಿರ್ಬೋದು, ಸ್ಟ್ರೀಮಿಂಗ್ ಆಗಿರ್ಬೋದು, ಸೊ ಯಾವುದಾದ್ರು ಇನ್ಸ್ಟಾಗ್ರಾಮ್, ಟಿಕ್ ಟಾಕ್ ಏನು ವಿಡಿಯೋಸ್ಗಳು ಮಾಡ್ತೀರಾ, ಫೈಲ್ ಡೌನ್ ಡೌನ್ಲೋಡ್ ಆಗೋದು ಅದು ಬೇಗ ಆ್ಯಕ್ಟಿವ್ ಆಗಿರುತ್ತೆ. ಡೈಲಿ ಯೂಸ್ ಮಾಡೋ ಡೇಟಾಗಿಂತ ಸ್ವಲ್ಪ ಸ್ಪೀಡ್ ಇರುತ್ತೆ. ಸೊ ಅವನ್ನೆಲ್ಲ ಮಾಡ್ಕೋಬೋದು ಈ ಡೇಟಾದಲ್ಲಿ ಅಷ್ಟೇ. ನಾನ್ನೂರ ನಲ್ವತ್ತೇಳು four hundred and forty seven recharge ಮಾಡಿಸಿದ್ರೆ ನೂರು ಜಿ ಬಿ, ನೆನ್ಪಿಟ್ಕೊಳ್ರಿ correct, hundred G B mobile data ಇರುತ್ತೆ. ದಿನಕ್ಕೆ ಒಂದೂವರೆ ಜಿ ಬಿ ಅಷ್ಟೇ ಲಿಮಿಟ್ ಹಂಗಿರುತ್ತೆ. ಇಲ್ಲಿ ಹಂಗಿರಲ್ಲ, ಲಿಮಿಟೇಷನ್ ಇರಲ್ಲ ಯಾವುದು ಕೂಡ. ನಿಮಗೆ ಜಿ ಬಿ ಕೊಟ್ಟಿರ್ತಾರಲ್ಲ, ಇವತ್ತೇ ನೀವು ಎರಡು ಜಿ ಬಿನೂ ಯೂಸ್ ಮಾಡ್ಕೋಬೋದು, ಮೂರು ಜಿ ಬಿನೂ ಯೂಸ್ ಮಾಡ್ಕೋಬೋದು, ಅಥವಾ ಇವತ್ತು ಯಾವುದು ನೆಟ್ ಯೂಸ್ ಮಾಡ್ದೇ ಇರ್ಬೋದು. ಸೊ ಟೋಟಲ್ ಎರಡು ತಿಂಗಳಿಗೆ ನೂರು ಜಿ ಬಿ ಕೊಟ್ಟಿರ್ತಾರೆ. ನಿಮ್ಮ ಅವಶ್ಯಕತೆ ತಕ್ಕಂಗೆ ನೀವು ನೆಟ್ಟನ್ನು ಬಳಸ್ಕೋಬೋದು, ಪ್ಯಾಕನ್ನು ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ರೀಚಾರ್ಜ್ ಪ್ಲ್ಯಾನ್ ಯಾವುದಪ್ಪ ಅಂತ ಅಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದರಲ್ಲಿ ನೂರು ಎಸ್ ಎಮ್ ಎಸ್ ಇರುತ್ತೆ, ಪ್ರತಿದಿನ ಎರಡು ಜಿ ಬಿ ಡೇಟಾ ಇರುತ್ತೆ. ಇದು ತೊಂಬತ್ತು ದಿನಗಳವರೆಗೆ ಇರ್ತೈತಿ. ಮೂವತ್ತು ದಿನಗಳು, ಮೂರು ತಿಂಗಳು ಅಂತ ಹೇಳಿ ತಗೊತೀವಿ. ಸೊ ತೊಂಬತ್ತು ದಿನ ಅಂದರೆ ಮೂರು ತಿಂಗಳವರೆಗೆ ಇರ್ತೈತಿ. ಡೈಲಿ ಎರಡು ಜಿ ಬಿ ಇರುತ್ತೆ ಮತ್ತು ಎಸ್ ಎಮ್ ಎಸ್ ಇರುತ್ತೆ. ಇದ್ರ ಜೊತೆಗೆ ತೊಂಬತ್ತು ದಿನಗಳ ಜಿಂಗ್ ಮ್ಯೂಸಿಕ್ ಸಬ್ಸ್ಕ್ರಿಪ್ಷನ್ ಕೂಡ ಸಿಗುತ್ತೆ. ಸೊ ಬಿ ಎಸ್ ಎನ್ ಎಲ್ದು ಈ ಮ್ಯೂಸಿಕ್ಕಿನ ಸಬ್ಸ್ಕ್ರಿಪ್ಷನ್ ಕೂಡ ನೀವು ಮ್ಯೂಸಿಕ್ ಸಬ್ಸ್ಕ್ರಿಪ್ಷನ್ ಕೂಡ ನೀವು ಬಳಸ್ಕೋಬಹುದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಯಾರಿಗೆ ಅವಶ್ಯಕತೆ ಇದೆ, ಬಿ ಎಸ್ ಎನ್ ಎಲ್ ಯಾರು ಯೂಸ್ ಮಾಡ್ತಿರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ. Thank you. ಈಗ ಹೇಳಿದ್ನಲ್ಲ ರೀಚಾರ್ಜ್ ಪ್ಲಾನ್ಗಳು, ಅವನ್ನೇ ಇಲ್ಲಿ ನಾನು ಒಂದು ಹತ್ರ ಬರ್ದಿದ್ದೀನಿ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ. ಸೊ ನೂರ ನಲ್ವತ್ತೇಳು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಹತ್ತು ಜಿ ಬಿ ಸಿಗುತ್ತೆ ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ ಎಷ್ಟು? ಹತ್ತು ಜಿ ಬಿ. ಅದು ಒಂದು ತಿಂಗಳು ಅಥವಾ ಮೂವತ್ತು ದಿನ ಅಂತೀವಿ ಅಥವಾ ಒಂದು ತಿಂಗಳು ಅಂತೀವಿ. ನೂರ ಎಂಬತ್ತೇಳು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಒಂದೂವರೆ ಜಿ ಬಿ, ಅಂದರೆ ಪರ್ ಮಂತ್, ಅಂದರೆ ಒಂದು ತಿಂಗಳಿಗೆ ಸಿಗೋದಿದು. ಅರ್ಥ ಆಯ್ತಾ? ಸೊ ತಿಂಗಳಲ್ಲಿ ಒಂದೂವರೆ ಜಿ ಬಿ ಯೂಸ್ ಮಾಡ್ಕೋಬೋದು.
ಓಕೆ, ಸೊ ಪರ್ ಡೇ ಒಂದೂವರೆ G B per day. Okay, ಇದು ಬೆಸ್ಟ್ ಆಫರ್. ಒಂದು ತಿಂಗಳಿಗೆ ನೂರ ಎಂಬತ್ತೇಳು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಡೈಲಿ ಒಂದೂವರೆ G B hundred S M S ಸಿಗುತ್ತೆ ಮತ್ತು ಒಂದು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಓಕೆ, ಸೊ ಈ ಪ್ಲಾನ್ ಯಾರಿಗೆ ನೆಟ್ ಅವಶ್ಯಕತೆ ಇರಲ್ಲ, so just incoming outgoing call ಇದ್ರೆ ಸಾಕು ಅನ್ನೋರಿಗೆ ಇದು ನೂರ ನಲ್ವತ್ತೇಳು ಪ್ಲಸ್ ಸ್ವಲ್ಪ ಇಂಟರ್ನೆಟ್ ಯಾವಾಗಾದ್ರೂ ಏನಾದರೂ ಸೆಂಡ್ ಮಾಡೋಕ್ಕೆ ವಾಟ್ಸಪ್ ನೋಡೋಕ್ಕೆ ಅಷ್ಟು ಬೇಕು ಅಂತಂದ್ರೆ ಇಷ್ಟು ಸಾಕು. ಓಕೆ, ಹತ್ತು ಜಿ ಬಿ ಒಂದು ತಿಂಗಳಿಗೆ. ಇನ್ನೂರ ನಲವತ್ತೇಳು ರೂಪಾಯಿ two hundred forty seven recharge ಮಾಡ್ಕೊಂಡ್ರೆ ಎರಡು ಜಿ ಬಿ ಪರ್ ಡೇ, ಅಂದ್ರೆ ಎರಡು ದಿನ ನಮಗೆ ಸ್ವಲ್ಪ ನೆಟ್ ಯೂಸ್ ಆಗುತ್ತೆ. ಡೈಲಿ ಒಂದೂವರೆ ಜಿ ಬಿ ಮೇಲೆ ನೆಟ್ ಬೇಕಾಗುತ್ತೆ ಅನ್ನೋರು ಸೊ ರೀಚಾರ್ಜ್ ಮಾಡಿಸ್ಕೋಬಹುದು. ಇದು ನಲವತ್ತೈದು ದಿನ ಅಂದ್ರೆ ಒಂದು ತಿಂಗಳ ಮೇಲೆ. ಓಕೆ, ಒಂದೂವರೆ ತಿಂಗಳಾಗುತ್ತೆ ಹೆಚ್ಚು ಕಡಿಮೆ. ಒಂದೂವರೆ ತಿಂಗಳು ನಲವತ್ತೈದು ದಿನಗಳು, ಇದು ಬೆಸ್ಟ್ ಆಫರ್. ಇನ್ನೂರ ನಲವತ್ತೇಳು ರೂಪಾಯಿ ಒಂದೂವರೆ ತಿಂಗಳು ಡೈಲಿ ಎರಡು ಜಿ ಬಿ ನೆಟ್ ಯೂಸ್ ಮಾಡ್ಕೊಂಡ್ರೆ ಇದು ಬೆಸ್ಟ್ ಆಫರ್. ಡೈಲಿ ಒಂದೆರಡು ಜಿ ಬಿ ಹೋಗುತ್ತೆ ಅನ್ನೋರಿಗೆ ಇದು ಬೆಸ್ಟ್. ಸೊ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಮುನ್ನೂರ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ನಮಗೆ ಟೆನ್ ಜಿ ಬಿ ಸಿಗುತ್ತೆ ಅರವತ್ತೈದು ದಿನಗಳು. ಅಂದ್ರೆ ಯಾರಿಗೆ ನೆಟ್ ಅವಶ್ಯಕತೆ ಇರಲ್ಲ, ಜಸ್ಟ್ ವಾಟ್ಸಪ್ ಅದು ಇದು ಜಸ್ಟ್ ನೋಡ್ತೀವಿ ಅನ್ನೋರಿಗೆ ಮಾತ್ರ ಇದು ಯೂಸ್ ಆಗುತ್ತೆ. ಅರವತ್ತೈದು ದಿನ ಅಂದ್ರೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಇದ್ರೆ ಸಾಕು, ಸ್ವಲ್ಪ ನೆಟ್ ಏನಾದ್ರು ವಾಟ್ಸಪ್ ಗಿಟ್ಸಪ್ ಜಸ್ಟ್ ನೋಡಕ್ಕೆ ಅಂತ ಹೇಳಿ ಮೆಸೇಜ್ ಜಸ್ಟ್ ಮಾಡಕ್ಕೆ ಅಂತಂದ್ರೆ ಇದು ಸಾಕು. ಇದು ಟಾಕ್ ಟೈಮ್ ಚೆನ್ನಾಗಿ ಸಿಗುತ್ತೆ ಇದರಲ್ಲಿ. ಓಕೆ, ನಾವು ಹತ್ತತ್ರ ಎರಡೂವರೆ ತಿಂಗಳ ಮೇಲೆ ನಾವೇನ್ ಮಾಡ್ಕೋಬಹುದು, ಟಾಕ್ ಟೈಮ್ ಸಿಗುತ್ತೆ. ಮುನ್ನೂರ ನಲವತ್ತೇಳು ರೂಪಾಯಿ ಮುನ್ನೂರ ನಲವತ್ತೇಳು ರೂಪಾಯಿ ಎರಡು ಜಿ ಬಿ ಡೈಲಿ ಎರಡು ಜಿ ಬಿ ಸಿಗುತ್ತೆ ಮೂರು ತಿಂಗಳು. Okay, hundred S M S ಇರುತ್ತೆ. ಇಲ್ಲಿ ನೋಡಿ, ಇದು ಮೂರು ತಿಂಗಳು ಕರೆಕ್ಟಾಗಿ ನೋಡ್ಕೊಳ್ರಿ. ಇದು ಮೂರು ತಿಂಗಳು ನೂರ ನಲವತ್ತೇಳು ರೂಪಾಯಿ ಮುನ್ನೂರ ನಲವತ್ತೇಳು ರೂಪಾಯಿ ಸಾರಿ ನೂರ ಮುನ್ನೂರ ನಲವತ್ತೇಳು ರೂಪಾಯಿ ಎರಡು ಜಿ ಬಿ ಪರ್ ಡೇ ಮೂರು ತಿಂಗಳು. ಇದು ಬೆಸ್ಟ್ ಆಫರ್, ಇದು ಚೆನ್ನಾಗಿದೆ. ಮುನ್ನೂರ ತೊಂಬತ್ತೆಂಟು ರೂಪಾಯಿ ಅಂದ್ರೆ ಮೂವತ್ತು M B P S speed ಅಂತ ಹೇಳಿ ಕರಿತೀವಿ. ಅಂದ್ರೆ ನೀವು ಸ್ಟ್ರೀಮಿಂಗ್ ಮಾಡೋದಾಗಿರ್ಬೋದು, ವಿಡಿಯೋ ಎಡಿಟಿಂಗ್ ಮಾಡೋದಾಗಿರ್ಬೋದು, ಅಥವಾ ವಿಡಿಯೋ ಮಾಡೋದಾಗಿರ್ಬೋದು, ಮತ್ತೆ ಜಸ್ಟ್ ಇಂಟರ್ನೆಟ್ ಒಳಗೆ ಏನೇನು ಕೆಲಸ ಮಾಡ್ತಿರಲ್ಲ ಅಸ್ ಅದು ನೆಟ್ ಸ್ಪೀಡಾಗಿ ವರ್ಕ್ ಆಗುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಅದು ಮೂವತ್ತು ದಿನಗಳವರೆಗೆ ಇರುತ್ತೆ, ವ್ಯಾಲಿಡಿಟಿ ಇರುತ್ತೆ. ಸೊ ನೆಕ್ಸ್ಟ್ ನಾನೂರ ನಲ್ವತ್ತೇಳು ರೂಪಾಯಿ ನೂರು ಜಿ ಬಿ, ನಾನೂರ ನಲ್ವತ್ತೇಳು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ನೂರು ಜಿ ಬಿ ಸಿಗುತ್ತೆ ಎರಡು ತಿಂಗಳು. ಎರಡು ತಿಂಗಳಿಗೆ ಅಂತ ಅಂದ್ರೆ ಒಂದು ತಿಂಗಳಿಗೆ ಐವತ್ತು ಜಿ ಬಿ ಆಗುತ್ತೆ, ಒಂದು ತಿಂಗಳಲ್ಲಿ ಮೂವತ್ತು ದಿನ ಇರುತ್ತೆ. ಸೊ ಹಾಗಾಗಿ ನಿಮಗೆ ಡೈಲಿ ಒಂದೂವರೆ ಜಿ ಬಿ ನಥಿಂಗ್ ಬಟ್ ಸಿಗುತ್ತೆ. ಓಕೆ, ಸೊ ಅಂದ್ರೆ ಇಲ್ಲಿ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದ್ರೆ ನಾವು ರೀಚಾರ್ಜ್ ಮಾಡಿಸ್ತಾ ಇದಾವಲ್ಲ ಈಗ, ಸೊ ನೀವು ಒಂದು ದಿನಕ್ಕೆ ಇಷ್ಟು ಅಂತ ಲಿಮಿಟೇಷನ್ ಇರುತ್ತೆ, ಒಂದೂವರೆ ಜಿ ಬಿ ಅಷ್ಟೇ ನೀವು ಯೂಸ್ ಮಾಡಬೇಕು ಇವತ್ತು. ಅದು ಕೋಟಾ ಖಾಲಿ ಆಯ್ತು ಅಂದ್ರೆ ಮತ್ತೆ ನೀವು ಏನಾದ್ರು ನೆಟ್ ಅವಶ್ಯಕತೆ ಇದ್ರೆ ರೀಚಾರ್ಜ್ ಮಾಡಿಸ್ಕೋಬೇಕು, ಬರೀ ಇಂಟರ್ನೆಟ್ ಇಂದ ಅಷ್ಟೇ. ಸೊ ಇಲ್ಲಿ ಹಂಗಿರಲ್ಲ, ಅವ್ರು ಟೋಟಲ್ ಒಂದು ಮಂತಿಗೆ ಅಥವಾ ಅಂತ ಕೊಟ್ಟಿರ್ತಾರಲ್ಲ, ಅದನ್ನ ನೀವು ಇವತ್ತು ಎರಡು ಜಿ ಬಿ ಅವಶ್ಯಕತೆ ಇದ್ರೆ ಇವತ್ತು ಎರಡು ಜಿ ಬಿ ಬಳಸ್ಕೋಬಹುದು, ಅಥವಾ ನಾಳೆ ನಮಗೆ ನೆಟ್ ಅವಶ್ಯಕತೆ ಇಲ್ಲ ಅಂತಿದ್ರೆ ಬಳಸ್ಕೊಂಡೇ ಇರಬಹುದು. ಒಟ್ಟು ಟೋಟಲ್ ಒಂದು ತಿಂಗಳಿಗೆ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಸೊ ಅದೊಂದು ಬೆಸ್ಟ್ ಪ್ಲಾನ್. ಈಗ ಏನಾದ್ರು ಇವತ್ತು ನೆಟ್ ಏನೋ ಜಾಸ್ತಿ ನೋಡಿದ್ವಿ, ಇವತ್ತಿನ ಡೇಟಾ ಖಾಲಿ ಆಯ್ತು ಅಂದ್ರೆ ನಾವು ನೆಕ್ಸ್ಟ್ ರೀಚಾರ್ಜ್ ಎಲ್ಲ ಮಾಡಿಸ್ಕೋಬೇಕಾದ್ರೆ ನೆಕ್ಸ್ಟ್ ಡೇ ಆದ್ರೂ ವೇಟಿಂಗ್ ಮಾಡಬೇಕು. ಇದು ಹಂಗಿರಲ್ಲ, ನೀವು ಇವತ್ತು ಅವಶ್ಯಕತೆ ಇದ್ರೆ ಎರಡು ಜಿ ಬಿನೂ ಯೂಸ್ ಮಾಡ್ಕೋಬಹುದು, ಮೂರು ಜಿ ಬಿನೂ ಯೂಸ್ ಮಾಡ್ಕೋಬಹುದು. ನಾಳೆ ಅವಶ್ಯಕತೆ ಇಲ್ಲ ಅಂದ್ರೆ ಬಿಡ್ಬೋದು, ನೆಟ್ ಅನ್ನು ಯೂಸ್ ಮಾಡ್ಕೊಳೋದು ಇಲ್ದೇನೆ ದಿನನೂ ಕೂಡ ಫ್ರೀ ಆಗಿ ಇರ್ಬೋದು. ಸೊ ಅವತ್ತಿಂದು ಡೇಟಾ ಹೋಗುತ್ತೆ ಅನ್ನೋದು ತಪ್ಪುತ್ತೆ ಇಲ್ಲಿ. ನೆಕ್ಸ್ಟ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದ್ರೆ ನಥಿಂಗ್ ಬಟ್ ಐನೂರು ರೂಪಾಯಿ. ಐನೂರು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ daily hundred S M S Zinc music free ಇರುತ್ತೆ, ಒಂಬತ್ತು ತೊಂಬತ್ತು ದಿನಗಳಂದ್ರೆ ಮೂರು ತಿಂಗಳು ಇರುತ್ತೆ, ಮತ್ತೆ ಡೈಲಿ ಎರಡು ಜಿ ಬಿ.
ಓಕೆ, ಸೊ ಹಂಗಾರೆ ಮೂರು ತಿಂಗಳಿಗೆ ಐನೂರು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಮೂರು ತಿಂಗಳಾಗುತ್ತೆ, ಮತ್ತು ಎರಡು ಜಿ ಬಿ ಡೇಟಾ ಬರುತ್ತೆ, ಮತ್ತು ಜಿಂಕ್ ಮ್ಯೂಸಿಕ್ ರೀಚಾರ್ಜ್. ಸೊ ಇದಿಷ್ಟು ಗೊತ್ತಾಗಲಿ. ಇದರಲ್ಲಿ ನಿಮಗೆ ಬರೀ ಟಾಕ್ ಟೈಮಿಗೆ ಅಂದರೆ ಇದು ಒಂದು ಯೂಸ್ ಆಗುತ್ತೆ. ನೂರ ನಲ್ವತ್ತೆರಡು ರೂಪಾಯಿ ಹಾಕಿಸ್ಕೊಂಡ್ರೆ ಟಾಕ್ ಟೈಮು ಸ್ವಲ್ಪ ಜಿ ಬಿನೂ ಸಿಗುತ್ತೆ, ಅಂದರೆ ಟೆನ್ ಜಿ ಬಿ ಸಿಗುತ್ತೆ, ಯೂಸ್ ಮಾಡ್ಕೋಬೋದು ten G B. Okay, so ಇದು ಒಂದು ಬೆಸ್ಟ್ ಆಫರ್. ಮತ್ತು ಇಲ್ಲಿದೆ ನೋಡಿ ಟೆನ್ ಜಿ ಬಿ, ಇಲ್ಲೊಂದು ಟೆನ್ ಜಿ ಬಿ ಕೊಟ್ಟಿದ್ದಾರೆ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಅರವತ್ತೈದು ದಿನ, ಅಂದರೆ ಎರಡೂವರೆ ತಿಂಗಳ ಮೇಲೆ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಇದು ಇದು ಚೆನ್ನಾಗಿದೆ. ಓಕೆ, ಸೊ ಇದು ಜಸ್ಟ್ ಟಾಕ್ ಟೈಮಿಗೆ ಬೆಸ್ಟ್ ಆಫರ್ಸು. ಇದು ಟಾಕ್ ಟೈಮ್ ಆಯಿತು, ಪ್ಲಸ್ ಇದನ್ನು ಆಯಿತು, ನೆಟ್ಟು ಆಯಿತು, ಇದು ಚೆನ್ನಾಗಿದೆ. ಸೊ ನಿಮ್ಗೆ ಯಾವ್ದು ಪ್ಲಾನಿಂಗ್ ಸೂಟ್ ಆಗುತ್ತೋ ಅದು ನೋಡಿ ಸೆಲೆಕ್ಟ್ ಮಾಡ್ಕೊಳ್ರಿ. Thank you.